ಹಲೋ, ನಮಸ್ಕಾರ ಎಲ್ರಿಗೂ. Welcome welcome back to Geetamahesh YouTube channel.
Satyabhama, Satyabhama, ಕೋಪವೇನೆ ನನ್ನಲ್ಲಿ, ಆ ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲ್ಲಿ?
ಎಲ್ಲರಿಗೂ ಶುಭೋದಯ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು, ಸೊ ಪೂಜೆನ ಬೇಗ ಮಾಡೋಕ್ಕಾಗಲ್ಲ ಅಂತ ನಾನು ದೇವ್ರ ಕೋಣೆನ ಹಿಂದಿನ ದಿನವೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲ ಅಂದರೆ ಪೂಜೆನ ನೀಟಾಗಿ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಗಡಬಡ ಗಡಬಡ ಆಗಿಬಿಡುತ್ತೆ. ಸೊ ಹಾಗಾಗಿ ಮುಂಚೆನೇ ಮಾಡಿರ್ತೀನಿ. ತುಳಸಿ ಪೂಜೆಯನ್ನು ಹಿಂದೂ ಧರ್ಮದಲ್ಲಿ ಬಹಳ ವಿಶೇಷವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ವಿಷ್ಣು ಪೂಜೆಯನ್ನು ಸಹ ಮಾಡುತ್ತಾರೆ. ಆ್ಯಂಡ್ ಮದುವೆಗಳು ಆ್ಯಂಡ್ ಶುಭ ಸಮಾರಂಭಗಳು ಕೂಡ ಈ ದಿನದಂದೇ ಪ್ರಾರಂಭವಾಗುತ್ತವೆ. ಸೊ ಹಾಗಾಗಿ ತುಳಸಿ ಪೂಜೆಯನ್ನು ಮಂಗಳವಾರ, ಶುಕ್ರವಾರ ಇಲ್ಲಾಂದರೆ ಪ್ರತಿನಿತ್ಯವೂ ಪೂಜೆ ಮಾಡಿದರೆ ಎಲ್ಲ ಥರದಿಂದ ಅದೃಷ್ಟ, ಲಾಭ ಎಲ್ಲನೂ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿದಿನ ತುಳಸಿ ಪೂಜೆಯನ್ನು ಮಾಡಿ ಅದೃಷ್ಟ, ಲಾಭ, ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ದೊರೆಯುತ್ತದೆ. ಸೊ ಹಾಗಾಗಿ ಪ್ರತಿದಿನ ಪೂಜೆಯನ್ನು ಮಾಡಿ ಅಂತ. ಇವತ್ತಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಟೈಮ್ ನೋಡಿದರೆ ಅಲ್ಲೇ ಹತ್ತು ಗಂಟೆ ಮೂವತ್ತು ನಿಮಿಷ. ಊಟ ಮಾಡೋಣ ಅಂಥೇಳಿ ರೆಡಿ ಆದ್ವಿ. ಅಷ್ಟರಲ್ಲಿ ನಮ್ಮ ಸಾಹೇಬ್ರಿಗೆ ಅದು ಬೇಡ ಇದು ಬೇಡ ಅಂತೇಳಿ ರಿಸ್ಟ್ರಿಕ್ಷನ್ ಸ್ಟಾರ್ಟ್ ಮಾಡಿದರು. ಊಟ ಮುಗಿಸ್ಕೊಂಡು ಅವ್ರದ್ದು ಕೆಲ್ಸಕ್ಕೆ ಟೈಮ್ ಆಯಿತು ಅಂತ ಅವರು ಹೊರಟರು. ಅದಾದಮೇಲೆ ನನ್ನ ಕೆಲಸನೆಲ್ಲ ಮುಗಿಸ್ಕೊಂಡು ಇದೇ ಬ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡಿದೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತೆ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ನಾನು ಮನೆಯಲ್ಲಿ ಸಿಗುವಂಥ ಐಟಮ್ನ ಯೂಸ್ ಮಾಡ್ಕೊಂಡು ಹೇರ್ ಆಯಿಲ್ ಮಾಡೋದನ್ನು ಹೇಳ್ಕೊಡ್ತೀನಿ. ಸೊ ನನ್ನ ಹತ್ರ ಇರೋದು ಕರಿಬೇವಿನ ಸೊಪ್ಪು, ದಾಸವಾಳ, ಸೊ ಮೆಂತೆ, ಆಮೇಲೆ ಅಲೋವೆರಾ. ಸೊ ಇವಾಗ ಫಸ್ಟ್ ಒಂದು ಬಂದ್ಬಿಟ್ಟು, ಈಗ ಕರಿಬೇವು ಸ್ವಲ್ಪ ತಂಪಾಗಿರುತ್ತೆ, ಇಲ್ಲಾಂದರೆ ಹಸಿ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು, ಬೆಚ್ಚಗೆ ಮಾಡ್ಕೊಳ್ಳಿ ಅದನ್ನು. ಯಾಕಂದರೆ ಎಣ್ಣೆಯಲ್ಲಿ ಹಾಕಿದ್ರೆ ಅದು ಚಟ್ ಚಟ್ ಅಂತ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ ಅದನ್ನು.
ಸೊ ಕರಿಬೇವು ಆರೋಗ್ಯಕ್ಕೆ ಒಳ್ಳೆಯದಂತಂತಾರೆ. ಸೊ ಇದು ಕೂದಲಿಗೂ ಅಷ್ಟೇ ಒಳ್ಳೆಯದಾಗಿರುತ್ತೆ. ಸೊ ಇದು ಸ್ವಲ್ಪ ನೀರು ಹೋಗೋವರೆಗೂ ಅಷ್ಟೇ ಬೆಚ್ಚಗೆ ಮಾಡ್ಕೊಳ್ಳಿ. ಇದನ್ನೇನು ಜಾಸ್ತಿ ಫ್ರೈ ಮಾಡ್ಬೇಕಂತೇನಿಲ್ಲ. ಸೊ ಸ್ವಲ್ಪನ ಫ್ರೈ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ಇದನ್ನು ಇದ್ದರೆ ಈ ಥರ ಬಿಸಿಯಾಗಿದ್ದರೆ ಸ್ವಲ್ಪ ಸಾಕು. ಅದಾದಮೇಲೆ ಇದ್ರ ಜೊತೆಗೇನೋ ಕೂಡಿಸ್ಕೊಂಡು ಮೆಂತ್ಯ ಕಾಳನ್ನ ನೀವು ಎಷ್ಟು ಆಯಿಲ್ ಮಾಡ್ಕೊತೀರ ಅದು ಆ ಬೇಸ್ ಮೇಲೆ ನೀವು ಇದನ್ನು ಮೆಂತ್ಯ ಕ ಮೆಂತ್ಯ ಕಾಳಾಗಲಿ ಮತ್ತು ಕರಿಬೇವಿನ ಸೊಪ್ಪಾಗಲಿ ನೀವು ಎಷ್ಟು ಎಣ್ಣೆ ಯೂಸ್ ಮಾಡ್ತೀರಾ ಆ ಬೇಸ್ ಮೇಲೆ ತೊಗೊಳ್ಳಿ. ನಾನು ಸ್ವಲ್ಪ ಒಂದು ಕಪ್ನಷ್ಟು ಮಾಡ್ತೀನಲ್ಲ, ಸೊ ಹಾಗಾಗಿ ಇಷ್ಟ ತಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಅದನ್ನು ಮಿಕ್ಸ್ ಮಾಡ್ಕೊಂಡು ನಾನು ಸ್ವಲ್ಪ ಹುರಿತೀನಿ ಇದನ್ನು. ಜಾಸ್ತಿ ಹುರಿಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಸೊ ಇದು ಸ್ವಲ್ಪ ಬೆಚ್ಚಗಾಗೈತಿ. ಈಗ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಸೊ ಇವಾಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಬಂದೀನಿ. ನೀವು ಇದನ್ನು ಹುರಿದು ಬೆಚ್ಚಗೆ ಮಾಡಿ ಇಡೋದ್ರಿಂದ ಇದನ್ನು ಒಂದು ತಿಂಗಳ ಗಂಟ್ಲೆನೂ ಸ್ಟೋರ್ ಮಾಡಿ ಇಡ್ಬೋದು. ಸೊ ಯಾಕಂದರೆ ಇದೇನು ಕೆಡಲ್ಲ, ಇವಾಗಲೇ ಏನು ಹಾಕಬೇಕಂತ ಏನು ಅವಶ್ಯಕತೆ ಏನಿಲ್ಲ. ಇದನ್ನು ಸ್ಟೋರ್ ಮಾಡಿ ಇಡ್ಬೋದು, ಬೇಕಾದಾಗ ಮತ್ತೆ ಆಯಿಲ್ ಹಾಕಿ ಇದನ್ನು ಕುದಿಸ್ಕೋಬೋದು. ಸೊ ಇವಾಗ ನಮ್ಗೆ ಆಯಿಲ್ ಎಷ್ಟು ಬೇಕೋ ಅಷ್ಟನ್ನು ಆಯಿಲ್ ಇಟ್ಕೊಳ್ಳೋಣ. ಸೊ ನಾನು ಇದನ್ನು ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಿಮಗೆ ಎಷ್ಟು ಆಯಿಲ್ ಬೇಕೋ, ಒಂದು ಕಪ್ ಆಗೋಷ್ಟು ಬೇಕತ್ತೆ. ಸೊ ಅಷ್ಟು ನಾನೀಗ ಪ್ಯಾರಾಚೂಟ್ ಆಯಿಲ್ನ ಬಳಸ್ತೀನಿ. ಬೇಕಿದ್ರೆ ಅಂಗಡಿಯಲ್ಲಿ ಸಿಗುವಂಥ ಯಾವುದೇ ಬೇರೆ ಬೇರೆ ನೇಮ್ ಇರುವಂಥ ಆಯಿಲ್ನ ಬಳಸೋಕೆ ಹೋಗಬೇಡಿ. ಈ ಥರ ನಾರ್ಮಲ್ ಇರುವಂಥ ಆಯಿಲ್ನ ಬಳಸಿ. ಇಲ್ಲಾಂದರೆ ಈ ಥರ ಎಲ್ಲ ಐಟಮ್ ಹಾಕಿರೋ ಕಂಟೆ ಅದ್ರದ್ದು ಅಂಶ ಅದರ ಎಣ್ಣೆ ಜೊತೆಗೆ ಸೇರಲ್ಲ. ಸೊ ಹಾಗಾಗಿ ನಾನು ಒಂದು ಕಪ್ ನಟ್ಟ ಆಯಿಲ್ ಹಾಕ್ಕೊತೀನಿ ಇದನ್ನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಜಾಸ್ತಿ ಇಡೋಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಮಾಡ್ಕೊಳ್ಳೋ ಎಣ್ಣೆನ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೀವು ರುಬ್ಬಿರ್ತೀರಲ್ಲ, ಎಣ್ಣೆನ ಜಾಸ್ತಿ ಕಾಯಕ್ಕೆ ಬಿಡಬೇಡಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇರುವಾಗಲೇ ಇದನ್ನು ಹಾಕಿಬಿಡ್ಬೇಕು. ಯಾಕಂತಂದ್ರೆ ಕುದಿ ಅದು ಕುದಿಯೋಕೆ ಸ್ಟಾರ್ಟ್ ಆಯ್ತಂದ್ರೆ ಇದರ ಅಂಶನ ಅದು ಉಕ್ಕಿ ಬಿಡುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆನೇ ಇದ್ರ ಎಣ್ಣೆ ಜೊತೆಗೆ ಇದನ್ನ ಹಾಕೊಂಡ್ಬಿಡ್ಬೇಕು. ಸೊ ಅಲ್ಲೇ ಎಣ್ಣೆ ಜಾಸ್ತಿ ಕಾಯ್ಬಿಟ್ಟೈತೆ ಇದು. ಸೊ ಇಲ್ಲಿ ನೋಡ್ಬೋದು, ಇದನ್ನು ಯಾವಾಗಲೂ ಇಷ್ಟು ಹಿಂಗೆ ಅಲ್ಲಾಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಇದು ಉಕ್ಕು ಚಾನ್ಸಸ್ ಇರುತ್ತೆ. ಸೊ ಯಾವಾಗಲೂ ಈ ಥರ ಹಿಂಗೆ ತಿರುಗಾಡ್ತಾನೆ ಇರಿ ಇದನ್ನು. ನೆಕ್ಸ್ಟ್ ಇದಾದಮೇಲೆ ಇದು ಕುದಿತಾನೆ ಇರಲಿ, ಇದು ಬಾಯ್ಲ್ ಆಗಕತ್ತೈತಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಅದೇ ದಾಸವಾಳ ಹೂವನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕಷ್ಟು ದಾಸವಾಳ ಹೂವು, ನಾನು ನಾಲ್ಕು ದಾಸವಾಳ ಹೂವನ್ನ ಬಳಸ್ತೀನಿ ಇದಕ್ಕೆ. ಸೊ ನಾಲ್ಕು ದಾಸವಾಳ ಹೂವನ್ನ ಬಳಸ್ತೀನಿ.
ಸೊ ಈ ಥರ ಯಾವಾಗಲೂ ಅಲ್ಲಾಡಿಸ್ತಾ ಇರಿ, ಇಲ್ಲಾಂದರೆ ಅದು ಉಕ್ಕು ಚಾನ್ಸಸ್ ಇರುತ್ತೆ. ನೀಟಾಗಿ ಲೋ ಫ್ಲೇಮಲ್ಲಿ ಬಾಯ್ಲ್ ಆಗಬೇಕಿದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಇದರ ನಾಲ್ಕೈದು ಎಲೆನ ಬಳಸ್ತೀನಿ, ದಾಸವಾಳ ಎಲೆಗಳನ್ನು ಬಳಸ್ತೀನಿ. ಇದು ತುಂಬ ರಿಸಲ್ಟ್ ಇದೆ. ಇದ್ರದ್ದು ಕಂಡೀಷ್ನರ್ ಮಾಡ್ತು ಒಂದು ಸ ಬ್ಲಾಗ್ ಹಾಕ್ತೀನಿ ನಾನು ನಿಮ್ಗೆ. ಇದನ್ನು ನಾಲ್ಕು ಎಲೆ ಬಳಸ್ತೀನಿ ನಾನು. ನೀಟಾಗಿ ಕುದಿಬೇಕಿದು, ಬಾಯ್ಲ್ ಆಗಬೇಕು. ಸೊ ಹಂಗೆ ಹಿಂಗೆ ತಿರುಗಾಡ್ತಾ ಇರಿ ಇದನ್ನು. ಈ ಎಲೆ ಯಾವಾಗ ಸ್ಮೂತ್ ಅನ್ನೋದು ಕಾಣಿಸುತ್ತಲ್ಲ, ಆವಾಗ ಇದು ಬೆಂದಿದೆ ಅಂತ ಅನ್ಕೋಬೇಕು. ನೆಕ್ಸ್ಟ್ ಇದು ಕುದೀಲಿ. ನೆಕ್ಸ್ಟ್ ಬಂದುಬಿಟ್ಟು ಅಲೋವೆರಾ. ಅಲೋವೆರಾ ಸ್ವಲ್ಪ ಲೇಟಾಗಿ ಹಾಕಿ, ನೀರು ನೀರು ಇರುತ್ತಲ್ಲ, ಸೊ ಸಿಡಿಯುತ್ತೆ. ಸೊ ನಾನು ಇವಾಗ ಹಾಕ್ತೀನಿ ಇದನ್ನು. ಸೊ ಅದು ಹಾಕಿ ಸ್ವಲ್ಪ ಬಾಯ್ಲ್ ಮಾಡಬೇಕು. ಲೋ ಫ್ಲೇಮಲ್ಲಿಟ್ಟು ಐದರಿಂದ ಹತ್ತು ನಿಮಿಷ ಕುದಿಸಿ, ಈಗ ಏನೇನು ಬಳಸಿವಲ್ಲ ಅದ್ರ ಅದ್ರದ್ದು ಎಲ್ಲನೂ ಅಂಶ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಅಲ್ಲಿವರೆಗೂ ಕುದಿಸ್ರಿ ಇದನ್ನು. ಯಾವಾಗಲೂ ಹಿಂಗೆ ಕೈ ಆಡಿಸ್ತಾನೆ ಇರಿ ಇದ್ರೊಳಗೆ, ಇಲ್ಲಾಂದ್ರೆ ಉಕ್ಕು ಬರೋ ಚಾನ್ಸಸ್ ಇರುತ್ತೆ ಇದು. ಇದ್ರ ಜೋಡಿ ಎಲ್ಲನೂ ಈ ತ ಅಲೋವೆರಾ ಆಗಲಿ ಮತ್ತು ದಾಸವಾಳ ಎಲೆ ಆಗಲಿ ಕರಿಬೇವಿಂದು ಎಲ್ಲ ಅಂಶ ಎಣ್ಣೆ ಹೀರ್ಕೋಬೇಕಂದ್ರೆ ಈ ಥರ ಮಾಡ್ತಾ ಅಲ್ಲಾಡಿಸ್ತಾನೆ ಇರ್ಬೇಕು ಇದನ್ನು. ಯಾವಾಗಲೂ ಈ ಥರ ತಿರುಗಾಡ್ತಾನೆ ಇರಿ, ಅದರ ಅಂಶ ಪೂರ್ತಿಯಾಗಿ ಅದ್ರ ಜೊತೆ ಬಿಟ್ಕೊಳ್ಳುತ್ತೆ. ಸೊ ಹೇರ್ ಉದ್ದ ಬರಬೇಕು, ಕರ್ರಗಾಗಿರಬೇಕು, ಯಾವಾಗಲೂ ವೈಟ್ ಹೇರ್ ಬರ್ತಾ ಇರುತ್ತೆ. ಬಟ್ ಇದನ್ನು ಬಳಸಿ ನೋಡ್ರಿ, ಯಾವಾಗಲೂ ವೈಟ್ ಹೇರ್ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಎಣ್ಣೆ ಭಾಳ ಅಂದ್ರೆ ಭಾಳ ಉಪಯುಕ್ತಕಾರಿಯಾಗೈತಿ. ಸೊ ಇದನ್ನೊಂದ್ಸಲ ಟ್ರೈ ಮಾಡಿರಿ. ಸೊ ಇದು ಅಲೋವೆರಾ ಬಿಟ್ಕೊಳ್ಳೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲೋವೆರಾ ಬಳಸೋದ್ರಿಂದ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. So aloe vera aloe vera result ತುಂಬಾ ಚೆನ್ನಾಗೈತಿ. ಇದನ್ನು ಅಲೋವೆರಾ ಹಂಗನೂ ಬಳಸ್ಬೋದು, ಎಣ್ಣೆ ಹಾಕೋಕ್ಕಿಂತ ನಾರ್ಮಲಾಗಿ ಬಳಸಿದ್ರೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಐತಿ ಇದ್ರದ್ದು. ಸೊ ಈಗ ನೋಡ್ರಿ ಇದ್ರ ಹೆಂಗೆ ಕಾಣಿಸಕತ್ತೈತಿ, ಇದ್ರ ಕಲರ ಚೇಂಜ್ ಆಗೋಯ್ತು ಎಣ್ಣೆದು. ಕರಿಬೇವಾಗಲಿ ಇದ್ರದ್ದೆಲ್ಲನೂ ಅಂಶ ಅದ್ರಲ್ಲಿ ಬಿಟ್ಕೊಂಡ್ಬಿಡುತ್ತೆ ಎಣ್ಣೆಯಲ್ಲಿ. ಐದರಿಂದ ಹತ್ತು ನಿಮಿಷ ಈ ಥರ ಮಾಡಿ ಇದನ್ನು. ಇದ್ರ ವಾಸನೆನೂ ಹೆಂಗೆ ಬರುತ್ತೆ, ಕರಿಬೇವಿನ ಸೊಪ್ಪಿನ ವಾಸನೆನೂ ಬರುತ್ತೆ. ಸೊ ಕರಿಬೇವಿನಿಂದ ರಿಸಲ್ಟ್ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ಸೊ ಒಂದ್ಸಲ ಇದನ್ನು ಟ್ರೈ ಮಾಡಿರಿ ನೀವು. ಸೊ ಇವಾಗ ಇದು ತಣ್ಣಗಾಗೈತಿ. ಇದೆಲ್ಲ ತಣ್ಣಗಾದ್ಮೇಲೆ ಯಾವ ಥರ ಆಗೈತಿ ನೋಡ್ರಿ ಅದು. ಕಪ್ಪಗೆ ಯಾವಾಗಲೂ ಆಯಿಲ್ ಹೆಂಗಿತ್ತು, ಈಗ ಹೆಂಗೆ ಕಪ್ಪಗಾಗೈತಿ ನೋಡ್ರಿ ಅದು. ಸೊ ನಾನು ಇವಾಗ ಇದ್ರಾಗಿನ ಜರಡಿ ಹಿಡಿತೀನಿ.
ಈ ಥರ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹೇರ್ ಆಯಿಲ್ ಮಾಡೋದ್ರಿಂದ ಯಾವುದೇ ಥರದಾದಂಥ ಸೈಡ್ ಎಫೆಕ್ಟ್ ಆಗಲಿ ಡ್ಯಾಮೇಜಸ್ ಆಗಲಿ ಆಗೋದಿಲ್ಲ.
ಸೊ ಹಾಗಾಗಿ ಈ ಥರ ಮನೆಯಲ್ಲೇ ಒಂದ್ಸಲ ಟ್ರೈ ಮಾಡಿ.
ಸೊ ನಾನು ಇವಾಗ ಇದನ್ನು ಸೋಸಿದ್ದೀನಿ ನೋಡಿ, ಎಷ್ಟು ಚಂದ ಬಂದೈತೆ ನೋಡ್ರಿ ಅದು. ನೀವು ಇದನ್ನು ಎಷ್ಟು ದಿನ ಆದರೂ ಸ್ಟೋರ್ ಮಾಡಿಡ್ಬೋದು, ಇದೇನೇನು ವಾಸನೆ ಬರಲ್ಲ. ಈ ಆಯಿಲ್ ಹಚ್ಚೋದ್ರಿಂದ ಹೇರು ಸಿಲ್ಕಿ ಆ್ಯಂಡ್ ಶೈನ್ ಆಗಿರುತ್ತೆ ಮತ್ತು ಕೂದಲು ಉದ್ದನೂ ಬೆಳೆಯುತ್ತೆ. ಒಂದ್ಸಲ ಈ ಹೇರ್ ಆಯಿಲ್ನ ಟ್ರೈ ಮಾಡಿ ನೋಡಿ. I hope ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಭಾವಿಸ್ತೀನಿ.
ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ like, comment, share and subscribe ಮಾಡೋದನ್ನು ಮರಿಬೇಡಿ. Thank you so much.